ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಏಪ್ರಿಲ್ ಆರು. ಕಾವೇರಿ ನೀರು ನಿರ್ವಹಣಾ ಮಂಡಳಿಯ ತೀರ್ಮಾನದ ವಿರುದ್ಧ ಶತದಿನ ಧರಣಿ ಸತ್ಯಾಗ್ರಹ ಆಚರಿಸಿದ ಹಿನ್ನೆಲೆಯಲ್ಲಿ ಚಳವಳಿಯನ್ನು ಜೀವಂತವಾಗಿ ಇಡಬೇಕೆಂಬ ತೀರ್ಮಾನದಂತೆ ವಾರಕ್ಕೊಂದು ದಿನ ಕಾವೇರಿ ಕ್ರಿಯಾ ಸಮಿತಿ ಧರಣಿ ಸತ್ಯಾಗ್ರಹದ ಉದ್ದೇಶದಿಂದ ವಾರಕ್ಕೆ ಒಂದು ದಿನ ಕಾವೇರಿ ಕ್ರಿಯಾ ಸಮಿತಿ ಧರಣಿ ಸತ್ಯಾಗ್ರಹವನ್ನು ಹಾಗೂ ಸಹಿ ಸಂಗ್ರಹ ಕಾರ್ಯಕ್ರಮವನ್ನು ಎಂದಿನಂತೆ ಟೌನ್ ಹಾಲ್ ಮುಂಭಾಗದಲ್ಲಿ ಇಂದು ನಡೆಸಲಾಯಿತು. ಈ ಸಹಿ ಸಂಗ್ರಹ ಧರಣಿಯಲ್ಲಿ ಕಾವೇರಿ ಕ್ರಿಯಾ ಸಮಿತಿ ಅಧ್ಯಕ್ಷರಾದ S Jayaprakash Gowda, M J Suresh Gowda, Tejesh Lokesh Gowda, Mugur Nanjundaswamy, Manjula Prabhushankara, Varakodu Krishnegowda, Ramesh Shivalingaiah, Neha Hanumanthegowda, Sindhuvalli Shivakumar, auto Mahadeva, Ashok, Nagaraj, Krishnappa, Hanumanthaiah, Prabhakara, Balu, Ravish, ಭಾಗ್ಯಮ್ಮರವರು ಸೇರಿದಂತೆ ಮತ್ತಿತರರು ಸಹಿ ಸಂಗ್ರಹ ಧರಣಿಯಲ್ಲಿ ಪಾಲ್ಗೊಂಡಿದ್ದರು.
ಕಾವೇರಿ ಎಂದಿಗೂ, ಕಾವೇರಿ ಎಂದಿಗೂ, ಕಾವೇರಿ, ಕಾವೇರಿ, ನಮ್ಮ ನೀರು, ನಮ್ಮ ನೀರು, ಕಾವೇರಿ, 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 ಕಾವೇರಿ ಕ್ರಿಯಾ ಸಮಿತಿಯ ಹೋರಾಟಕ್ಕೆ, ಕಾವೇರಿ ಕ್ರಿಯಾ ಸಮಿತಿಯ ಹೋರಾಟಕ್ಕೆ. ಟಿ ಎಂ ಸಿ ನೀರನ್ನ ನೀವು ಬಿಡಬೇಕು ಅಂತ ಕೇಳ್ತಾ ಇದ್ದಾರೆ. ನಾನು ತಮಿಳುನಾಡು ಬಂಧುಗಳಿಗೆ ಕೇಳ್ತೀನಿ, ನೀವೇನಾದ್ರೂ ಮನುಷ್ಯರ, ನಿಮಗೆ ಮಾನವೀಯತೆ ಇದೆಯಾ? ಪಕ್ಕದ ರಾಜ್ಯದ ಸಹೋದರ ಸಹೋದರಿಯರು ಅವ್ರಿಗೆ ಕುಡಿಯಕ್ ನೀರ್ ಇಲ್ಲದೆ ಇದ್ರು ಕೂಡ, ಡ್ಯಾಮ್ ಅಲ್ಲಿ ಕುಡಿಯಕ್ ನೀರ್ ಇಲ್ಲದೆ ಇದ್ರು ಕೂಡ, ನೀವು ಕಾನೂನು ಪ್ರಕಾರವಾಗಿ ಯಾವ್ದೋ ಕಾಲದಲ್ಲಿ ಕೊಟ್ಟಂತ ಮಧ್ಯಂತರ ಆದೇಶ, ಕಾವೇರಿ ನ್ಯಾಯಮಂಡಳಿ ಕೊಟ್ಟಂತ ಕೆಟ್ಟ ತೀರ್ಪು, ಅದರ ಪ್ರಕಾರವಾಗಿ ನೀವು ನೀರ್ನ ಬಿಡಿ ಅಂತ ಕೇಳುವಂತ ಒಂದು ಮನಸ್ಥಿತಿಗೆ ಧಿಕ್ಕಾರ ಇದೆ. ನಾನು ಕಾವೇರಿ ಕ್ರಿಯಾ ಸಮಿತಿಯ ಪರವಾಗಿ ನಿಮ್ಮ ಒಂದು ಏನು ನೀರ್ ಇಲ್ಲದೆ ಇದ್ರು ನೀರ್ ಬಿಡಿ ಅನ್ನುವಂತ ನಿಮ್ಮ ಮನಸ್ಥಿತಿಗೆ ನಮ್ಮ ಧಿಕ್ಕಾರ ಇದೆ. ಮುಂದಿನ ದಿವಸಗಳಲ್ಲಿ ನಾವೇನು ಅಣ್ಣ ತಮ್ಮದಿರ್ತೀರ, ಅಕ್ಕಪಕ್ಕದ ರಾಜ್ಯದವರು ನಾವು ಬದುಕ್ತಾ ಇದ್ದೀವಿ, ಬಾಳ್ತಾ ಇದ್ದೀವಿ. ಆದ್ರೆ ಕಾವೇರಿ ನೀರ್ ವಿಚಾರವಾಗಿ ನೀವು ಪದೇ ಪದೇ ಕೇಂದ್ರ ಸರ್ಕಾರದ ಮೇಲೆ, ಕಾವೇರಿ ನ್ಯಾಯಮಂಡಳಿ ಮೇಲೆ ನೀರ್ ಇಲ್ಲದೆ ಇದ್ರು ನೀರ್ ಬಿಡಿ ಅಂತ ಒತ್ತಡವನ್ನ ಏರುವಂತ ಒಂದು ಸಂದರ್ಭದಲ್ಲಿ ಎರಡು ರಾಜ್ಯದ ಜನರ ಮನಸ್ಸನ್ನ ನೀವು ಕೆಡಿಸ್ತಾ ಇದ್ದೀರಾ, ಸಂಬಂಧವನ್ನ ಕೆಡಿಸ್ತಾ ಇದ್ದೀರಾ, ಸಹೋದರತೆಯನ್ನು ಕೂಡ ನೀವು ಕೆಡಿಸ್ತಾ ಇದ್ದೀರಾ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವು ಕೂಡ ಏನ್ ಮಾಡ್ಬೇಕು ಅನ್ನುವಂತ ಒಂದು ವಿಚಾರ ಚುನಾವಣೆ ಆದ ಮೇಲೆ ನಮ್ಮ ಒಂದು ಶಕ್ತಿ ಪ್ರದರ್ಶನವನ್ನ ನಾವು ಮಾಡ್ತೀವಿ. ಕೇಂದ್ರ ಸರ್ಕಾರಕ್ಕೂ ಕೂಡ ನಾವು ಬಿಸಿ ಮುಟ್ಟಿಸ್ತೀವಿ. ಮತ್ತು ಕಾವೇರಿ ನ್ಯಾಯಮಂಡಳಿ ಪಕ್ಷ ಪಕ್ಷ ಏನು ತಮಿಳುನಾಡು ಪರವಾಗಿ ಯಾವಾಗ್ಲೂ ಘನಘೋರ ತೀರ್ಪನ್ನ ನೀಡಿ KARNATAKAಕ್ಕೆ ಮಾರಕವಾದಂತ ತೀರ್ಪನ್ನ ನೀಡಿ ಅನ್ಯಾಯ ಮಾಡಿದೀರಾ, ಮಾಡ್ತಾ ಇದ್ದೀರಾ. ಇದು ಮುಂದಿನ ದಿವಸಗಳಲ್ಲಿ ನಡೆಯೋದಿಲ್ಲ, ಹೆಚ್ಚು ದಿನಗಳ ಕಾಲ ನಡೆಯೋದಿಲ್ಲ. ಕಣ್ಣು ಕಾಣ್ತಾ ಇದೆ ಬರಗಾಲ.
ಗಿಡ ಮರಗಳೆಲ್ಲ ಒಣಗಿ ಹೋಗ್ತಾ ಇದೆ. ಕಾವೇರಿ ನೀರಿಲ್ಲ. ಕಾವೇರಿ ಏನು ಕೊಳ್ಳ ಇದೆ, ಒಂದು ಎಂಟರಿಂದ ಹತ್ತು ಜಿಲ್ಲೆಗಳು ಬರಗಾಲದಿಂದ ತತ್ತರಿಸ್ತಾ ಇದ್ದಾರೆ ಜನ. ಜಾನುವಾರುಗಳಿಗೆ ಕುಡಿಯಕ್ಕೆ ನೀರಿಲ್ಲ. ಇಂಥ ಒಂದು ಪರಿಸ್ಥಿತಿಯಲ್ಲೂ ಕೂಡ ನೀವು ನೀರು ಕೇಳ್ತಾ ಇದ್ದೀರಾ ಅಂದ್ರೆ ನೀವು ಮನುಷ್ಯರೇ ಅಲ್ಲ ಅಂತ ನಾವ್ ಹೇಳ್ಬೇಕಾಗತ್ತೆ. ಮುಂದಿನ ದಿವಸಗಳಲ್ಲಿ ನಮ್ಮ ಹೋರಾಟ ಬಹಳ ಪ್ರಬಲವಾಗಿರುತ್ತೆ. ಇಷ್ಟು ಹೇಳ್ತಾ ಇಂದಿನ ಈ ಒಂದು ಸಹಿ ಸಂಗ್ರಹಣ ಕಾರ್ಯಕ್ರಮದಲ್ಲಿ ಬೆಳಿಗ್ಗೆಯಿಂದ ಭಾಗವಹಿಸಿದಂತ ಕಾವೇರಿ ಕ್ರಿಯಾ ಸಮಿತಿಯ ಎಲ್ಲ ಹೋರಾಟ ಬಂಧುಗಳು, ಇವತ್ತು ನಮ್ಮ ಹನುಮಂತಯ್ಯವರು, ಶ್ರೀಮತಿ ಬೇಬಾ ಅವರು, ಬೇಬಿ ಅವರು, ಶ್ರೀಮತಿ ಪುಷ್ಪಾರವರು, ತೇಜಸ್ ಲೋಕೇಶ್ ಗೌಡ್ರು, ಶಿವಲಿಂಗೇಗೌಡರು, ಕನ್ನಡದ ಕಂದ ಮೂರು ನಂಜುಂಡ ಸ್ವಾಮಿ ಅವರು, ಸುರೇಶ್ ಗೌಡ್ರು, ಶಿವಕುಮಾರ್ ಅವರು, ರವೀಶ್ ಅವರು, ನಾಗರಾಜ್ರವರು, ವರ್ಕುಡು ಕೃಷ್ಣೇಗೌಡರು, ಆದಿಯಾಗಿ ಶ್ರೀಮತಿ ಮಂಜುಳಾ ಅವರು, ನೇಹಾ ಅವರು, ವಿದ್ಯಾರ್ಥಿ ಕ್ರಿಯಾ ಸಮಿತಿ ಮಂಜು ಅವರು, ಅಶೋಕ್ ಹಾಗಾಗಿ ಎಲ್ಲರೂ ಕೂಡ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.